ಪರಸ್ಪರ ಬೆಟ್ಟಿಂಗ್ ಕಟ್ಟಿ ಸಿನಿಮಾ ಸೋತ್ರೆ ನಿನ್ನ ಪತ್ನಿ ಆಗ್ತೀನಿ ಅಂತ ಸವಾಲು ಹಾಕಿದ್ದ ನಟಿ ಕೊನೆಗೂ ಆ ಸ್ಟಾರ್ನ ಮದುವೆ ಆಗ್ಬೇಕಾಯಿತು. ಈಗ ಅವರು ಸೂಪರ್ ಜೋಡಿ ಆಗಿದ್ದಾರೆ. ಅಕ್ಷಯ್ ಕುಮಾರ್ ಮತ್ತು ಟ್ವಿಂಕಲ್ ಖನ್ನಾ ಲವ್ ಸ್ಟೋರಿ ನಗು, ಪ್ರೀತಿಯ ಸುಂದರವಾದ ಪ್ರೇಮ ಕತೆ. ಬಾಲಿವುಡ್ ಮನಮೋಹಕ ಪ್ರೇಮ ಕಥೆಗಳಿಂದ ತುಂಬಿದ್ರು ಅಕ್ಷಯ್ ಕುಮಾರ್ ಮತ್ತು ಟ್ವಿಂಕಲ್ ಖನ್ನಾ ಅವರಷ್ಟು ಆಕರ್ಷಕ ಮತ್ತು ಶಾಶ್ವತವಾದ ಪ್ರೇಮ ಕಥೆ ಕೆಲವೇ ಇದೆ. ಅನಿರೀಕ್ಷಿತ ಪ್ರಣಯದಿಂದ ದೀರ್ಘ ದಾಂಪತ್ಯದ ತನಕ ಇವರ ಜೀವನ ಸುಂದರವಾಗಿದೆ. ಬಾಲಿವುಡ್ನ ಖಿಲಾಡಿ ಎಂದು ಕರೆಯಲ್ಪಡುವ ಅಕ್ಷಯ್ ಕುಮಾರ್ ಬಾಲಿವುಡ್ ಲೆಜೆಂಡ್ ರಾಜೇಶ್ ಖನ್ನಾ ಮತ್ತು ಡಿಂಪಲ್ ಕಪಾಡಿಯಾ ಅವರ ಮಗಳು ಟ್ವಿಂಕಲ್ ಖನ್ನಾ ಅವರನ್ನ ಮದುವೆಯಾದರು. ಅವರು ಮೊದಲು ಫಿಲಂಫೇರ್ ನಿಯತಕಾಲಿಕೆಯ ಶೂಟಿಂಗ್ ಸಮಯದಲ್ಲಿ ಭೇಟಿಯಾದರು. ಅಕ್ಷಯ್ ತಕ್ಷಣವೇ ಮೋಡಿಗೊಂಡಾಗ ಟ್ವಿಂಕಲ್ ಆರಂಭದಲ್ಲಿ ಅವರನ್ನ ಇನ್ನೊಬ್ಬ ಆಕರ್ಷಕ ನಟ ಅಂತ ನೋಡಿದ್ರು. ಅವರ ಪ್ರೇಮ ಕಥೆಯು ನಿಜವಾಗಿಯೂ ಇಂಟರ್ನ್ಯಾಷನಲ್ ಖಿಲಾಡಿ ಸೆಟ್ನಲ್ಲಿ ಪ್ರಾರಂಭ ಆಯಿತು. ಅಲ್ಲಿಯೇ ಅವರಿಬ್ಬರ ನಡುವೆ ಆಳವಾದ ಬಂಧವು ರೂಪುಗೊಂಡಿತು. ಬಾಲಿವುಡ್ನ ಖಿಲಾಡಿ ಎಂದು ಖ್ಯಾತಿ ಪಡೆದ ನಟನಿಗೆ ಅಪಾರ ಅಭಿಮಾನಿಗಳಿದ್ದಾರೆ. ಅಕ್ಷಯ್ ಟ್ವಿಂಕಲ್ ಅವರ ಬುದ್ಧಿವಂತಿಕೆ ಮತ್ತು ಬಲವಾದ ವ್ಯಕ್ತಿತ್ವದಿಂದ ಆಕರ್ಷಿತರಾದರು. ಮತ್ತೊಂದೆಡೆ ಟ್ವಿಂಕಲ್ಗೆ ಅಕ್ಷಯ್ ಅವರ ಪ್ರಾಮಾಣಿಕತೆ ಇಷ್ಟವಾಗಿತ್ತು. ಆದರೆ ಇದೆಲ್ಲ ಆರಂಭವಾದದ್ದು ಒಂದು ಪ್ರೇಮ ಸಂಬಂಧದಿಂದ ಅಂತ ನಿಮಗೆ ತಿಳಿದಿದೆಯಾ? ಕರಣ್ ಜೋಹರ್ ಅವರ ಚಾಟ್ ಶೋ ಕಾಫಿ ವಿತ್ ಕರಣ್ನಲ್ಲಿ ಟ್ವಿಂಕಲ್ ಇದನ್ನ ಬಹಿರಂಗಪಡಿಸಿದ್ರು. ನಾನು ದೀರ್ಘಕಾಲದ ಸಂಬಂಧದಿಂದ ಹೊರಬಂದಿದ್ದೆ ಮತ್ತು ನನ್ನ ಜೀವನದಲ್ಲಿ ಹೊಸ ಪ್ರೇಮ ಸಂಬಂಧ ಹೊಂದಲು ಬಯಸಿದ್ದೆ. ಹಾಗಾಗಿ ನಾನು ಒಂದು ಲವ್ ಮಾಡಬೇಕು ಅಂತ ನಿರ್ಧರಿಸಿದೆ. ಅಲ್ಲಿ ಆರು ಅಡಿಯ ಚಾಕ್ಲೇಟ್ ಐಸ್ ಕ್ರೀಮ್ ಇದ್ದ ಎಂದಿದ್ದಾರೆ. ನಾನು ಅವನೊಂದಿಗೆ ಪ್ರೇಮ ಸಂಬಂಧ ಹೊಂದಲಿದ್ದೆ. ಅದು ಹದಿನೈದು ದಿನಗಳವರೆಗೆ ಇತ್ತು ಅಷ್ಟೇ ಎಂದಿದ್ದಾರೆ ನಟಿ. ವಿಧಿ ಬೇರೆ ಯೋಜನೆಗಳನ್ನ ಹೊಂದಿತ್ತು. ಅಕ್ಷಯ್ ಟ್ವಿಂಕಲ್ಗೆ ಮದುವೆ ಪ್ರಸ್ತಾಪ ಮಾಡಿದಾಗ ಅವರಿಗೆ ಅದು ತಕ್ಷಣ ಅರ್ಥ ಆಗ್ಲಿಲ್ಲ ಎಂದಿದ್ದಾರೆ. ಅವರು ತಮ್ಮ ವೃತ್ತಿ ಜೀವನಕ್ಕೆ ದೊಡ್ಡ ಯೋಜನೆಗಳನ್ನ ಹೊಂದಿದ್ರು. ತುಂಬಾ ಚಿಕ್ಕ ವಯಸ್ಸಿನಲ್ಲಿಯೇ ಮದುವೆ ಆಗಲು ಸಿದ್ಧಳಾಗಿರ್ಲಿಲ್ಲ ಎಂದಿದ್ದಾರೆ. ಕುತೂಹಲಕಾರಿಯಾಗಿ ಅವರು ತಮ್ಮ ಮೇಳ ಚಿತ್ರವು ಬಾಕ್ಸ್ ಆಫೀಸ್ನಲ್ಲಿ ಯಶಸ್ವಿ ಆದ್ರೆ ಅವರು ಅವನನ್ನ ಮದುವೆ ಆಗೋದಿಲ್ಲ ಎಂದಿದ್ರು. ಆದ್ರೆ ವಿಧಿ ಬೇರೆ ಯೋಜನೆಗಳನ್ನ ಹೊಂದಿತ್ತು. ಮೇಳ ಸಿನಿಮಾ ವಿಫಲವಾಯಿತು ಮತ್ತು ಟ್ವಿಂಕಲ್ ತನ್ನ ಮಾತು ಉಳಿಸ್ಕೊಂಡ್ರು. ಜನವರಿ ಹದಿನೇಳು ಎರಡ್ ಸಾವಿರದ ಒಂದರಂದು ಆಪ್ತ ಸ್ನೇಹಿತರು ಮತ್ತು ಕುಟುಂಬದವರು ಭಾಗವಹಿಸಿದ್ದ ಆತ್ಮೀಯ ಸಮಾರಂಭದಲ್ಲಿ ಈ ಜೋಡಿ ಮದುವೆಯಾದರು. ವರದಿಗಳ ಪ್ರಕಾರ ಈ ಜೋಡಿಯು ವಿನ್ಯಾಸಕ ಜೋಡಿ ಅಬುಜಾನಿ ಮತ್ತು ಸಂದೀಪ್ ಖೋಸ್ಲಾ ಅವರ ನಿವಾಸದಲ್ಲಿ ಕೇವಲ ಐವತ್ತು ಜನರ ಸಮ್ಮುಖದಲ್ಲಿ ವಿವಾಹವಾದರು. ನಟ ಅಮೀರ್ ಖಾನ್ ಮತ್ತು ನಿರ್ದೇಶಕ ಧರ್ಮೇಶ್ ದರ್ಶನ್ ಅವರ ವಿವಾಹದಲ್ಲಿ ಭಾಗವಹಿಸಿದ್ರು. ಅಕ್ಷಯ್ ಬಾಲಿವುಡ್ನ ಅತಿ ದೊಡ್ಡ ತಾರೆಗಳಲ್ಲಿ ಒಬ್ಬರಾಗಿ ಬೆಳೀತಲೇ ಇದ್ರು. ಟ್ವಿಂಕಲ್ ನಟನೆಯಿಂದ ದೂರ ಸರಿಯಲು ನಿರ್ಧರಿಸಿದ್ರು. ಲೇಖಕಿ, ಅಂಕಣಕಾರ ಮತ್ತು ಒಳಾಂಗಣ ವಿನ್ಯಾಸಕಿಯಾಗಿ ತಮ್ಮದೇ ಆದ ಗುರುತನ್ನ ರೂಪಿಸಿಕೊಂಡ್ರು. ಇಬ್ಬರು ವಿಭಿನ್ನ ವ್ಯಕ್ತಿತ್ವ ಮತ್ತು ದೃಷ್ಟಿಕೋನಗಳನ್ನ ಹೊಂದಿದ್ರು. ಅಕ್ಷಯ್ ಶಿಸ್ತುಬದ್ಧ ಮತ್ತು ಫಿಟ್ನೆಸ್ ಪ್ರಜ್ಞೆಯುಳ್ಳವರಾಗಿ ಉಳಿದಿದ್ದಾರೆ.